Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
4838, ಟೋಟಲ್ 33,762 ಇದೆ. ಅಲ್ಲ, ಅಂತ್ಯೋದಯ 2007, ಒಟ್ಟು 33,762, 4838, 838, ಒಟ್ಟು 33,762. ಟೋಟಲ್ ಅಲಾಟ್ಮೆಂಟು 9,833.68. ಅದರ ಅಂತ್ಯೋದಯ ಫಲಾನುಭವಿಗಳಿಗೆ ಮೂವರು ಸದಸ್ಯರಿಗೆ 14 ಕೆಜಿ ಅಕ್ಕಿ, 21 ಕೆಜಿ ಜೋಳ, ಮೂರು ಸದಸ್ಯರು. ಮೂರಕ್ಕಿಂತ ಮೇಲಿದ್ದರೆ ಒಬ್ಬರಿಗೆ 5 ಕೆಜಿ ಅನ್ನಭಾಗ್ಯ. BPL card ಇದ್ದರೆ 2 ಕೆಜಿ ಅಕ್ಕಿ, 3 ಕೆಜಿ ಜೋಳ, ಒಬ್ಬ ಸದಸ್ಯರಿಗೆ 5 ಕೆಜಿ ಅನ್ನಭಾಗ್ಯ. ಒಟ್ಟು ಇದು ಹೊಸ ಅರ್ಜಿಗಳಿರೋವು 1911 ಇದ್ದಾವೆ. 820 ವಿಲೆ ಆಗಿದೆ ಮೇಡಮ್. ಇನ್ನು 1091 ಅರ್ಜಿ ವಿಲೆ ಆಗಬೇಕು. ಸರ್ಕಾರ ಮಟ್ಟದಲ್ಲಿ ವಿಲೆ ವ್ಯವಸ್ಥೆ ಮಾಡ್ತೀವಿ ಮೇಡಮ್. ಎಲ್ಲ ರೆಡಿ ಇಟ್ಕೊಂಡು. ಟೋಟಲ್ ನಮ್ಮ Kampli ತಾಲೂಕು 30 ಅಂಗಡಿ, 300 ಕಾರ್ಡು ವೆಹಿಕಲ್ ಕನ್ವರ್ಟ್ ಮಾಡ್ಬೇಕಂತ ಹೇಳಿ ಮೇಡಮ್. 261 ಆಲ್ರೆಡಿ ಕನ್ವರ್ಟ್ ಮಾಡಿದ್ವಿ. KPL data 1380, ಅದರಲ್ಲಿ 616 ನಂಬರು, 227 ಕಾರ್ಡು ಕನ್ವರ್ಟ್ ಆಗಿದೆ ಮೇಡಮ್ ಆಲ್ರೆಡಿ. ವೆರಿಫಿಕೇಶನ್ ನಡೀತಾ ಇದೆ.
ಜನ AC ಇರೋದ್ರಿಂದ ನನಗೆ ಸ್ವಲ್ಪ ಟೈಮ್ ಸ್ವಲ್ಪ ಶಾರ್ಟೇಜ್ ಆಗ್ತಾ ಇದೆ. ಸೊ ಹಾಗಾಗಿ ಬಟ್ ಪ್ರತಿಯಲ್ಲಿ ನಾವು ತಹಸೀಲ್ದಾರ್ ಕಡೆಯಿಂದ ಎಲ್ಲ ಮಾಹಿತಿಯನ್ನು ತಗೋತಾ ಇದ್ದೀವಿ. ಈಗ ಸ್ವಲ್ಪ ಪತ್ರಿಕಾ ಮಾಧ್ಯಮದವರು ಮತ್ತು ಸ್ವಲ್ಪ ಪಬ್ಲಿಕ್ ಬಂದು ಏನು ಮೇಜರ್ ಇಶ್ಯೂಸ್ ಹೇಳಿದ್ದಾರೆ, ನಾನು ಕೂಡ ಇದನ್ನು ಸ್ಟೇಟ್ ಲೆವೆಲ್ ನ್ಯೂಸ್ ಪೇಪರಲ್ಲಿ ಕೂಡ ಕೆಲವೊಂದನ್ನು ನೋಡಿದ್ದೀನಿ ಆ್ಯಂಡ್ ತಹಸೀಲ್ದಾರು ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಸೊ ಆ ಬೇಸಸ್ಸಲ್ಲಿ ನಾನು ನಿಮಗೆ ಎಲ್ಲ ಇಲ್ಲಿರುವಂಥ Kampli ತಾಲೂಕಿನ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹೇಳುವಂಥದ್ದು ಏನಂದರೆ, ಫಸ್ಟು ಟಾಪ್ ಪ್ರಯಾರಿಟಿಯಲ್ಲಿ ನಮ್ಮ ನಮ್ಮ ಆಫೀಸ್ ಆ್ಯಸ್ ಅ ನಾನು ಕೆಲಸ ಮಾಡ್ತಿರುವಂಥ ನನ್ನ ಕಂದಾಯ ಇಲಾಖೆಯ ತಹಸೀಲ್ದಾರ್ ಆಫೀಸ್ ಆಗಿರ್ಬೋದು, AC office ಆಗಿರ್ಬೋದು, ಆ್ಯಸ್ ಅ ನಾನು ಚೀಫ್ ಆಫೀಸರ್ ಆಗಿದ್ರೆ ಮುನ್ಸಿಪಾಲಿಟಿ ಆಗಿರ್ಬೋದು, ನನ್ನ ಆಫೀಸು ಕ್ಲೀನಿಂಗು ಫಸ್ಟ್ ಇಂಪಾರ್ಟೆಂಟ್. First ನಿಮ್ಮ ನಿಮ್ಮ ಆಫೀಸ್ಗಳಲ್ಲಿ ಸ್ಕ್ರ್ಯಾಪ್ ಏನಿರುತ್ತೆ ಆ ಸ್ಕ್ರ್ಯಾಪನ್ನು ನೀವು ದಯವಿಟ್ಟು ಅದನ್ನು ಸ್ಕ್ರ್ಯಾಪ್ಗೆ ಟೆಂಡರ್ ಮಾಡಿ ಅಥವಾ ಅಲಾಟ್ ಮಾಡಿಬಿಟ್ಟು ಅದನ್ನು ಕ್ಲಿಯರ್ ಮಾಡಿಸ್ಕೊಳ್ಳಿ. ಒಂದು ವೆಹಿಕಲ್ ಇರುತ್ತೆ, ಅದು ತುಂಬ ವರ್ಷ ಹಳೆಯ ವೆಹಿಕಲ್ಸ್ ಇರುತ್ತೆ, ಅದನ್ನು ನೀವು ಸ್ಕ್ರ್ಯಾಪ್ ಮಾಡದೆ ಇಟ್ಟಿರ್ತೀರಿ. ಕೆಲವೊಂದು ಸ್ಕ್ರ್ಯಾಪ್ಗೆ ನೀವು DC ಅವರ ಪರ್ಮಿಷನ್ಸ್ ತೊಗೋಬೇಕಾಗುತ್ತೆ. ಸೊ ನಿಮ್ಮ ಇಲಾಖೆ ಹೆಡ್ಗೆ ಪರ್ಮಿಷನ್ಸ್ ತೊಗೋಬೇಕಾಗುತ್ತೆ. ದಯವಿಟ್ಟು ಅದನ್ನು ಕ್ಲೀನಿಂಗಲ್ಲಿ ಇಟ್ಕೊಳ್ಳಿ.
ಹುಳುಗಳು, ವಿಷಜಂತುಗಳು ದಿನನಿತ್ಯ ಬರ್ತವೆ.
ಮೇಡಮ್, ನಾನು ಚೆಕ್ ಮಾಡ್ತೀನಿ, ಅದು ಅಟೆಂಡ್ ಮಾಡ್ತೀನಿ.
ವಿಷಜಂತುಗಳು ದಿನನಿತ್ಯ ಬರ್ತವೆ ಮೇಡಮ್.
ಆಯ್ತು ಆಯ್ತು ಆಯ್ತು, ನಾನು ಚೆಕ್ ಮಾಡಿ ನಾನೇ ಬರ್ತೀನಿ, ವಿಸಿಟ್ ಮಾಡ್ತೀನಿ, ಅಲ್ಲಿ ಚೆಕ್ ಮಾಡಿಸ್ತೀನಿ. ವಾರ್ಡನ್ಗೆಲ್ಲ ಹೇಳ್ತೀನಿ.
ಆಯ್ತು, ಬರ್ರಿ. ಇನ್ನೂ ಒಂದು ಮೇಡಮ್, ಇನ್ನೂ ಒಂದು ಕೃಷಿ ಇಲಾಖೆ ಇತ್ತೀಚೆಗೆ ಬಹಳ ಮಳೆ ಬಂತು ಮೇಡಮ್.
ಅಲ್ಲ.
ರೈತರ ಹೊಲಗದ್ದೆಗಳಿಗೆ ಬೆಳೆ ಹಾನಿ ಆಯ್ತು. ಕೃಷಿ ಅಧಿಕಾರಿಗಳು ಬಂದಿದ್ದೇ ನೋಡಿಲ್ಲ ಮೇಡಮ್. ಎಲ್ಲೋ ಒಂದ್ ಕಡೆ ಬರ್ತಾರೆ, ಫೋಟೋ ಹಾಕ್ತಾರೆ, ನಾನು ಬಂದಿದ್ದೀನಿ.
ಅದು ಇವರೇ ಒಂದು ನಿಮಿಷ, ಒಂದು ನಿಮಿಷ, ಈ ಕಡೆ ನಾನು ಅದು ಹೇಳ್ತೀನಿ.
ಏನ್ ನಾನು ಬಂದಿನಿ ಕೃಷಿ ಇಲಾಖೆ ಅಧಿಕಾರಿಗಳು
ಎಲ್ಲೆಲ್ಲಿ ರಿಪೋರ್ಟ್ ಆಗಿದೆ ಅದನ್ನು VRA ಕಡೆಯಿಂದ ನಾವು ರಿಪೋರ್ಟ್ ತರಿಸ್ಕೊಂಡು ಕೃಷಿ ಅಧಿಕಾರಿಗಳು ಬಂದು ಅದೆಲ್ಲ DC ಆಫೀಸರ್ಗೆ, ಒಂದು ನಿಮಿಷ, ಒಂದು ನಿಮಿಷ, ನಾನು ಹೇಳ್ತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ಕೇಳಿ.
ಮೇಡಮ್, ಸಾರ್ವಜನಿಕರ
ಅದು ರಿಪೋರ್ಟ್ ಕಳಿಸಿದ್ವಿ ಮೇಡಮ್. 13.6 ಹೆಕ್ಟೇರ್ಸ್ ಆಗಿತ್ತು ಮೇಡಮ್.
ಅಲ್ಲ ಸರ್, ನಿಮ್ಮ ಬಗ್ಗೆ ಹೇಳ್ತಾ ಇಲ್ಲ ಸರ್, ಸರ್ ನಿಮ್ಮ ಬಗ್ಗೆ ಹೇಳ್ತಾ ಇಲ್ಲ ಸರ್.
ಮೊದಲಿನ DC ಅವ್ರಿಗೆ ರಿಪೋರ್ಟ್ ಇದೆ.
ಸರ್ ನಿಮ್ಮ ಮೇಲೆ ಬಹಳ ಗೌರವ ಐತೆ ಸರ್, ಬಹಳ ಗೌರವ ಐತೆ.
ಅಲ್ಲ, ಡಿಪಾರ್ಟ್ಮೆಂಟ್ ಅವರು ಮಾಡಿದ್ದಾರೆ, ನಾನು ಹೇಳ್ತಾ ಇದ್ದೀನಿ.
ಯುವ ಅಧಿಕಾರಿಗಳಿದ್ರಿ ಸರ್. ಸರ್ ನಿಮ್ಮ ಮೇಲೆ ಬಹಳ ಅಭಿಮಾನ ಐತೆ.
ಅಲ್ಲ ಅಲ್ಲ
ಒಳ್ಳೆ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದ್ರಿ. ನಾವು ನಿಮ್ಗೆ ಕೋಆಪರೇಟಿವ್ ಕೊಡ್ತಾ ಇದೀವಿ ಸರ್.
ಮತ್ತೆ
ಆಯ್ತು, ಉಳಿದಿದ್ದು
ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದ್ರಿ
ಒಳ್ಳೆ ಕೆಲಸ
ಮಾಡಿದ್ರು
ಸರ್.
ಹೆಂಗ್ ಮಾಡ್ತಾರೆ?
ಮೇಡಮ್. ರೈಟ್ ರೈಟ್, ಆಯ್ತು.
ತಮ್ಮ ಕೆಳ ಹಂತದ ಅಧಿಕಾರಿಗಳ ಬಗ್ಗೆ ನಾವು ಹೇಳ್ತಾ ಇದೀವಿ ಸರ್.
ಅಲ್ಲ,
ಕೆಳ ಹಂತದ ಅಧಿಕಾರಿಗಳ ಬಗ್ಗೆ ಹೇಳ್ತಾ ಇದೀವಿ.
ಅದಕ್ಕೆ ಅವರೇ ಬರ್ತಾರೆ, ಮತ್ತೆ ಒಳ್ಳೇದ್ ಮಾಡ್ತಾರಂತ ಮತ್ತೆ ಹೇಳ್ಬಾರ್ದು.
ಏನ್ ಸರ್, ಏನ್ ಸರ್ ಕೆಳ ಹಂತದ ಅಧಿಕಾರಿ ಬಗ್ಗೆ ಹೇಳ್ತಾ ಇದೀವಿ.
ಯಾಕಂದ್ರೆ ಅದೇ ಅವರೇ ಬರೋದು. ಅವ್ರು ಯಾರು ಕೆಟ್ಟದ್ ಮಾಡಿದ್ರೆ ಇವರೇ ಬರ್ತಾರೆ. ಹಂಗ
ಏನ್ ಸರ್, ಕೃಷಿ ಇಲಾಖೆ ಅಧಿಕಾರಿ ಅವರು AD ಅವರು ಕೇವಲ ಸಿರುಗುಪ್ಪದಲ್ಲಿ ವಾಸವಿದ್ದಾರೆ.
ಹೌದು, ಇನ್ಚಾರ್ಜ್ ಇದ್ದಾರೆ ಮೇಡಮ್,
ಇನ್ಚಾರ್ಜ್ ಇದ್ದಾರೆ ಸರ್, ಬರ್ಬೇಕಲ್ಲ ಅವ್ರು, ಬರ್ಬೇಕಲ್ಲ. ಸಾರ್ವಜನಿಕರ ರೈತರ ಸಮಸ್ಯೆ ಕೇಳ್ಬೇಕಲ್ಲ ಸರ್.
ರೈಟ್, ಸೋಮಶೇಖರ್ ಅಟೆಂಡ್ ಮಾಡಿ ನೆಕ್ಸ್ಟು.
ಏನ್ ಸರ್, ಎಷ್ಟು ಬೆಳೆ ಪರಿಹಾರ ಆಯ್ತು ರೈತರುಗಳಿಗೆ? ಇಂದಿಗೂ ಕುಡಿಯಕ್ ನೀರಿಲ್ಲ ಸರ್, ಇಲ್ಲಿ ಇಂದಿಗೂ ಕುಡಿಯಕ್ ನೀರಿಲ್ಲ.
ಗೊತ್ತು ಗೊತ್ತು ಗೊತ್ತು, ಅದು ಹೇಳ್ತೀನಿ. ನೆಕ್ಸ್ಟ್ ಟೈಮ್ ಹೇಳಿ ಅವ್ರಿಗೆ ಇದು ಮಾಡಿ.
ಬೆಳೆ ಇಲ್ಲಿ ಭತ್ತ ಒಣಗಿ ಹಾಕಿದ್ದಾರೆ, ಅವ್ರು ಕುಡಿಯಕ್ ನೀರಿಲ್ಲ.
ರೈಟ್,
ಏನ್ ಸರ್, ಫರ್ಟಿಲೈಸರ್ಗಳು ಅಂಗಡಿಗಳು, ಫರ್ಟಿಲೈಸರ್ ಅಂಗಡಿಗಳು.
ಅಲ್ಲಲ್ಲ, ಗೊತ್ತಾಯ್ತು ಗೊತ್ತಾಯ್ತು.
ಮಾರ ಮಾರ ಅಂತ ಸರ್ಕಾರನೇ ಒತ್ತಡ ಮಾಡಿ ಅವ್ರು ಮಾರಿದ್ರೆ ಮತ್ತೆ ರೊಕ್ಕ ಬರೋದು. ನಮ್ಮಂತರಿಗೆ 5 ಗ್ಯಾರಂಟಿ ರೊಕ್ಕ ಹಾಕೋದಲ್ಲ. ಪಾನ್ ಶಾಪಲ್ಲ ಏನು ಬೀಡಿ ಅಂಗಡಿ ಕೂಡ ಮಾರ್ತಾರೆ. ಅದಕ್ಕೆ ಏನು ಮಾಡ್ತಾ ಇಲ್ಲ ಅಧಿಕಾರಿ ಅವರು. ಒಟ್ಟು ಮಾರ ಮತ್ತೆ ಅವ್ರಿಗೆ.
ಇಲ್ಲ, ಅದು ಡಿಪಾರ್ಟ್ಮೆಂಟಿಗೆ ಅದು ಬೇರೆ ಟಾರ್ಗೆಟ್.
ಯಾವುದೇ ಸಾರ್ವಜನಿಕರು ಬರಲಿ, ಕೂಡಲೇ ಸ್ಪಂದಿಸಿ ಅವ್ರ ಕೆಲಸ ಕಾರ್ಯಗಳಾಗಲಿ ಅಂತ ನಮ್ಮ ಮನವಿ ಮೇಡಮ್. ಆಗಿಲ್ಲ ಅಂತಾರೆ ಮೇಡಮ್, ಮುಂದೆ ಆಗಲಿ ಅಂತ. ಈಗ ನಾವು ballari ಗೆ ಬರೋದ್ರಲ್ಲಿ 12:30 ಆಗುತ್ತೆ ಮೇಡಮ್. ತಮ್ಮನ್ನು ಭೇಟಿ ಮಾಡೋಕ್ಕಾಗಲ್ಲ. ನಾವು ಬರೋದ್ರಲ್ಲಿ 1 ಗಂಟೆ ಸಮಯ ಇರ್ತೈತೆ, ಊಟಕ್ಕೆ ಹೋಗಿರ್ತಾರೆ, ಏನೋ ಮೀಟಿಂಗ್ ಇರ್ತೈತೆ. ಸುಮಾರು ಸರ್ ನಮಗೆ ಅಧಿಕಾರಿಗಳನ್ನ ಭೇಟಿ ಮಾಡೋಕ್ಕಾಗಿಲ್ಲ ಅಂದ್ರೆ ಅಮಾಯಕರ ಪರಿಸ್ಥಿತಿ ಬಹಳ ಗಂಭೀರ ಇದೆ ಮೇಡಮ್.
ಆಮೇಲೆ ಸಮಾಜ ಕಲ್ಯಾಣ ಇಲಾಖೆ ಕೂಡ ಇಲ್ಲಿ
ಹಾಂ ಮೇಡಮ್,
ಒಂದು ತಾತ್ಕಾಲಿಕ ಒಂದು ಆಫೀಸ್ ಮಾಡಿ ಇಲ್ಲಿ ಇರೋಂಥ ಮಾಡ್ರಿ. ಯಾಕಂದ್ರೆ ಅವ್ರು ಅಲ್ಲಿರ್ತಾರ, ಯಾರನ್ನ ಸುಮ್ಮನೆ ಸೈನ್ ಭೇಟಿ ಬಿಟ್ಟು ಬ್ಯಾಡ್ರಿ. ಇಲ್ಲಿ ಒಂದು ಆಫೀಸ್ ಮಾಡಲಿ.
ಹಾಂ ಮೇಡಮ್.
ಆಮೇಲೆ ಕೋರ್ಟ್ ಕೂಡ ಆಗಿಲ್ಲ ಮೇಡಮ್. 50 ಕಿಲೋಮೀಟರ್ ಹೋಗ್ತದ್ರ ಜನ ಹೇಳ್ಬಾರ್ದು. ಕೇಸ್ಗಳು ಇನ್ನೂ ತಗೊಳ್ಳಲ್ಲ, ಅದಕ್ಕೆ ನಂಬರ್ ಇನ್ನೂ ಕೊಡ್ತಾ ಇಲ್ಲ ಜಡ್ಜ್. ನಮಗೆ ಇಲ್ಲೇ ತಾತ್ಕಾಲಿಕ ಒಂದು ಯಾವ್ದೋ ಸಮುದಾಯ ಭವನ ಐತಲ್ಲ ಸೀಬ್ರಿಗಿನ್ನಾಗ, ಅದನ್ನ ರೆಡಿ ಮಾಡಿ ಒಂದು ಕೋರ್ಟಿಗೆ ಅನುಮತಿ ಮಾಡಿ ಕೊಟ್ಟರೆ ಸದ್ಯಕ್ಕೆ ತಾತ್ಕಾಲಿಕ ನೆಟ್ಟಿ ಆಮೇಲೆ ಬಿಲ್ಡಿಂಗು ಅದಕ್ಕೆ ಜಾಗ ತೋರಿಸಿ ಶಾಸಕರು ಏನು ಮಾಡಿದಾಗ ಅದು ಮುಂದೆ ಇರಲ್ರಿ. ಹಿಂಗೆಲ್ಲ ಇದಾವೆ ಮೇಡಮ್. ಭಾಳಷ್ಟು ಬರೀ ಕಂಪ್ಲೇಂಟ್ ಸಾಕಕ್ಕೆ ಅಂದ್ರೆ Kampli ಜನ ಏನಂತಾರ, ಅಧಿಕಾರಿಗಳು ನಮಗೆ ಆರೋಗ್ಯ ಕೊಡ್ರಿ ಅಂತ ಕೇಳ್ತಾರ. ಇನ್ನುವರೆಗೆ ಯಾರು ಕೇಳಲ್ಲ.
ಆರೋಗ್ಯ ಮನುಷ್ಯನಿಗೆ ಬಹಳ ಮುಖ್ಯವಾದ ಕೆಲಸ ಮೇಡಮ್.
ಲಾಸ್ಟ್ ಪ್ರಯರ್ಲಿ ನಾವು ಒಂದು 3-4 ಮೀಟಿಂಗ್ ಮಾಡಿದ್ದೇವೆ. ಇನ್ಕ್ಲೂಡಿಂಗ್ ಕೆಲವೊಂದು ಟೈಮಲ್ಲಿ ಬರ್ಲಿಕ್ಕಾಗಲಿಲ್ಲ ಅಂದರೆ VC ಮುಖಾಂತರವಾಗಿ ನಾವು ಒಂದು ಮಾಹಿತಿಯನ್ನು ತೆಗೆದುಕೊಂಡಿದ್ದೇನೆ. ಸೊ ನಾವು ಕಂಪ್ಯಾರಿಟಿವ್ಲಿ ಇವತ್ತು ನಾವು ಎಮ್ಮಿಗನೂರು PHCನ ವಿಸಿಟ್ ಮಾಡಿದೆ. ಅದಾದ ನಂತರ ನಮಗೆ ಟಾಪ್ ಪ್ರಯಾರಿಟಿಯಲ್ಲಿ ಇರುವಂಥ ನಮ್ಮ ಮುನ್ಸಿಪಾಲಿಟಿ ಪುರಸಭೆಯ ಘನತ್ಯಾಜ್ಯ ವಿಲೇವಾರಿ ಘಟಕನ ನಾನು ವಿಸಿಟ್ ಮಾಡಿದ್ದೇನೆ. ಅಲ್ಲಿ ನಮ್ಮ ಟ್ರಾಮಿಲ್ ಪ್ರದಲ್ಲಿ ಲೆಗಸಿ ವೇಸ್ಟ್ ಏನಿದೆ 17,600ಕ್ಕೂ ಹೆಚ್ಚು ಲೆಗಸಿ ವೇಸ್ಟ್ ತ್ಯಾಜ್ಯ ಇದೆ, ಅಲ್ಲಿ ಡಿಸ್ಪೋಸ್ ಆಗ್ತಾ ಇದೆ. ಈಗ ಹ್ಯಾಸ್ ಆನ್ ಟುಡೇ 1400ರಷ್ಟು ತ್ಯಾಜ್ಯ ಡಿಸ್ಪೋಸ್ ಆಗಿದೆ. ಇನ್ನು ಮುಂದಿನ 6 ತಿಂಗಳಲ್ಲಿ ಟಾರ್ಗೆಟ್ ಇಟ್ಕೊಂಡಿದ್ದಾರೆ ಈ 17,000 ಮುಗಿಸೋದಕ್ಕೆ. ಸೊ ಅದಾದ ನಂತರ ಈ ನಂದು ರಿಕ್ವೆಸ್ಟ್ ಏನಂದರೆ, Kampli ವ್ಯಾಪ್ತಿಯಲ್ಲಿ 23 ವಾರ್ಡ್ಗಳಿವೆ, 9,000ದಷ್ಟು ಮನೆಗಳಿವೆ. ಸೊ ಇಲ್ಲಿ ಇರುವಂಥ ಪ್ರತಿಯೊಬ್ಬ ನಾಗರಿಕರು ಅಷ್ಟೇ ತಮ್ಮ ಹಂತದಲ್ಲಿ, ಅಂದರೆ ನಮ್ಮ ಮನೆಯ ಹಂತದಲ್ಲಿ ಒಣ ಮತ್ತು ಹಸಿ ತ್ಯಾಜ್ಯವನ್ನು ನಾವು ವಿಂಗಡಣೆ ಮಾಡಿನೇ ನಮ್ಮ ಘನತ್ಯಾಜ್ಯ ವಿಲೇವಾರಿಯ ವೆಹಿಕಲ್ಸ್ ಏನು ಬರುತ್ತೆ ವಾಹನಗಳಿಗೆ ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತೇನೆ. ಸೊ ಈ ಥರ ಮಾಡೋದ್ರಿಂದ ನಮಗೆ ಮುಂದೆ ಬರುವಂಥ ಪಾರಂಪರಿಕ ತ್ಯಾಜ್ಯಗಳನ್ನ ನಾವು ನಿಲ್ಲಿಸ್ಬೋದು. ಆ್ಯಂಡ್ ಇದಾದ ನಂತರ ನಮ್ಮ ಯಾವತ್ತೂ ನಾವು ಎಲ್ಲ ಮೀಟಿಂಗ್ಸಲ್ಲೂ ಹೇಳೋದು ಟಾಪ್ ಪ್ರಯಾರಿಟಿಯಲ್ಲಿ ಎಜುಕೇಷನ್. ಸೊ ಇವತ್ತು ನಾವು ಒಬ್ಬ ಅಧಿಕಾರಿಯಾಗಿ ನಿಮ್ಮ ಮುಂದೆ ಇದ್ದೀವಿ ಅಂದರೆ ಅದಕ್ಕೆ ನಮಗೆ ಒಂದು ಎಜುಕೇಷನ್ ಸಿಕ್ಕಿದೆ. ಸೊ ಹಾಗಾಗಿ ಈಗ ನಾವು BO ಆಫೀಸಿಂದ ನಾವು ರಿವ್ಯೂ ಮಾಡಿದಾಗ SLC percentage ನಮ್ಮ Kampli ತಾಲೂಕಿಂದು ಸ್ವಲ್ಪ ಕಡಿಮೆ ಇದೆ, ಆನ್ ಆ್ಯಂಡ್ ಅರೌಂಡ್ 60% ಅಂತ ಹೇಳಿದ್ದಾರೆ. ಸೊ ಈ ನೆಕ್ಸ್ಟ್ ನಮ್ಮ 25-26 ಅಕಾಡೆಮಿಕ್ ಇಯರಲ್ಲಿ SLC ಮಕ್ಕಳದು ಪರ್ಸೆಂಟೇಜ್ನ ಇನ್ಕ್ರೀಸ್ ಮಾಡೋದಕ್ಕೆ ಕೆಲವೊಂದು ಡಿಪಾರ್ಟ್ಮೆಂಟಿಂದನೂ ಕೆಲವೊಂದು ಯೋಜನೆಗಳಿದ್ದಾವೆ. DDP ಅವರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲೂ ಮಾಡ್ತಾ ಇರ್ತಾರೆ. ಸೊ ಇದು ಸ್ವಲ್ಪ ನಾವೊಂದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾನು ಶಿರಸಿ ಉಪವಿಭಾಗದ ಉಪವಿಭಾಗಾಧಿಕಾರಿಯಾಗಿ ನಾವೊಂದು ಇನಿಷಿಯೇಷನ್ ತೊಗೊಂಡಿದ್ದೆ ನಮ್ಮ ಸಬ್ ಡಿವಿಷನಲ್ಲಿ. ಸೊ ಆ ಥರನೇ ನಾವು ಇಲ್ಲಿನೂ ಇಂಪ್ಲಿಮೆಂಟ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಹಾಕ್ಕೊಂಡಿದ್ದೇನೆ. ಅದನ್ನು ತಹಸೀಲ್ದಾರ್ ಆರ್ಡ್ರ್ ಮಾಡಲಿಕ್ಕೆ ಹೇಳಿದ್ದೇನೆ. ಇಲ್ಲಿ ಏನು ಅಂದರೆ ನಾವು ನಮ್ಮ Kampli ವ್ಯಾಪ್ತಿಯಲ್ಲಿ 60 ಶಾಲೆಗಳು, SLC ಮಕ್ಕಳಿರುವಂಥ 60 ಶಾಲೆಗಳಿದೆ. 60 ಶಾಲೆಗಳಿಗೆ ಒಬ್ಬೊಬ್ಬ ನೋಡಲ್ ಅಧಿಕಾರಿ ಅಂತ ನೇಮಕ ಮಾಡ್ತೇವೆ. ಸೊ ಈ ಒಂದು ಅಥವಾ ಮೂರು, ಒಂದರಿಂದ ಮೂರು ಶಾಲೆಗಳನ್ನ ಸೇರಿ ಒಬ್ಬ ನೋಡಲ್ ಅಧಿಕಾರಿ ಅಂತ ಮಾಡಿದಾಗ ಆಯಾ ನೋಡಲ್ ಅಧಿಕಾರಿಗಳು ಆಯಾ ನೀಡಿ ಎಲ್ಲಿ ಮಕ್ಕಳದು ಇಂಪ್ರೂವೈಸೇಷನ್ಸ್ ಕಡಿಮೆ ಇದೆ, ಯಾವ್ಯಾವ ಮಕ್ಕಳು ಕಲಿಕೆ ಹಂತದಲ್ಲಿ ಕಡಿಮೆ ಪರ್ಸೆಂಟೇಜ್ನ ಮಾಡ್ತಾ ಇದ್ದಾರೆ, ಆ ಮಕ್ಕಳಿಗೆ ಎಕ್ಸ್ಟ್ರಾ ಕೇರ್ ತೊಗೊಂಡು ಆ್ಯಂಡ್ ಅವರಿಗೆ ಎಕ್ಸ್ಟ್ರಾ ಕ್ಲಾಸಸ್ ಮುಖಾಂತರ ಅಥವಾ ಮೋಟಿವೇಶನ್ಸ್ ಮುಖಾಂತರ ಅವರ ಪರ್ಸೆಂಟೇಜ್ನ ಇನ್ಕ್ರೀಸ್ ಮಾಡುವಂಥ ಕಾನ್ಸಂಟ್ರೇಟ್ ಇಟ್ಕೊಂಡು ಒಬ್ಬ ಎಲ್ಲ ನಮ್ಮ Kampli ತಾಲೂಕು ಮಟ್ಟದ ಎಲ್ಲ ತಾಲೂಕು ಅಧಿಕಾರಿಗಳನ್ನ ಒಂದು ಕಾನ್ಫಿಡೆನ್ಸಲ್ಲಿ ತೊಗೊಂಡು ಈ ಒಂದು ಆ್ಯಕ್ಟಿವಿಟೀಸ್ನ ಮಾಡಿ, ಸೊ that next ಮುಂದಿನ ಅಕಾಡೆಮಿಕ್ ಇಯರಲ್ಲಿ ನಮ್ಮ ಪರ್ಸೆಂಟೇಜ್ ಇನ್ಕ್ರೀಸ್ ಆಗುವಂಥ ಉದ್ದೇಶದಿಂದ ಇದೊಂದು ಪ್ಲ್ಯಾನ್ ಹೇಳಿದ್ದೇನೆ ಹೊಸದಾಗಿ. ಇದನ್ನು ಹೋಪ್ಫುಲಿ ತಹಸೀಲ್ದಾರ್ ಅವರು ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು ನೆಕ್ಸ್ಟ್ ಮೀಟಿಂಗಲ್ಲಿ. ಅದಾದ ನಂತರ ತಮ್ಮ ಪತ್ರಿಕಾ ಮಾಧ್ಯಮದವ್ರ ಕಡೆಯಿಂದ ಮತ್ತು ನಮ್ಮ ಒಬ್ಬ ಕೆರೆ ಅಭಿವೃದ್ಧಿ ಒಬ್ಬ ವಾಲಂಟಿಯರ್ ಆಗಿ ಇವಾಗ ಬಂದು ನಮಗೆ ಒಂದು ರಿಕ್ವೆಸ್ಟನ್ನು ಹೇಳಿದ್ದಾರೆ. ಸೋಮಲಾಪುರ ಕೆರೆ ಏನಿದೆ
ಸೋಮಪ್ಪ.
ತುಂಬಾ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ಮುನ್ಸಿಪಾಲಿಟೀಸ್ ಅವರ ಜವಾಬ್ದಾರಿ ಇರುತ್ತೆ, ಇದನ್ನು ಹಂತವಾಗಿ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಇವತ್ತು ತಹಸೀಲ್ದಾರ್ ಅವ್ರಿಗೆ ಏನೋ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇವೆ. ನಾವು ನಮ್ಮ ಸಬ್ ಡಿವಿಷನಲ್ಲಿ ಕೆಲವೊಂದು ಬೀಚ್ ಕ್ಲೀನಿಂಗ್ ಆ್ಯಕ್ಟಿವಿಟೀಸ್ನ ನಾವು ಇಟ್ಕೋತೇವೆ. ಸೊ
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.